ಈ ಕತೆ ಸಾವಿರದ ಒಂಬೈನೂರ ತೊಂಬತ್ತರದ್ದು. ಕರ್ನಾಟಕದ ಒಂದು ಚಿಕ್ಕ ಊರು. ಆ ಊರಿನಲ್ಲಿ ನಡೀತಿದ್ದ ಭಯಾನಕ ಘಟನೆಗಳು ಊರಿನ ಜನರಲ್ಲಿ ಭಯವನ್ನು ಸೃಷ್ಟಿ ಮಾಡುತ್ತು. ಕತ್ತಲಾದ ನಂತರ ಬೀದಿಗಳಲ್ಲಿ ಅಲೆದಾಡುವ ಮಾಟಗಾತಿಗೆ ಬಲಿಯಾಗಬಹುದೆಂಬ ಭಯ. ಆ ಮಾಟಗಾತಿಯ ಹೆಸರೇ ಸ್ತ್ರೀ. ಆ ಮಾಟಗಾತಿ ಬಾಗಿಲನ್ನು ಬಡಿದು ಒಳಗಿರುವ ನಿವಾಸಿಯನ್ನು ಕರೆಯುತ್ತಾಳೆ. ಅವರ ನಿಜವಾದ ಹೆಸರನ್ನು ಬಳಸಿ ಮತ್ತು ಕೆಲವೊಮ್ಮೆ ಅವರಿಗೆ ಪರಿಚಿತರ ಧ್ವನಿಯಿಂದ. ಅಕಸ್ಮಾತಾಗಿ ಬಾಗಿಲನ್ನು ತೆರೆದರೆ ಆ ವ್ಯಕ್ತಿಯ ಕತೆ ಅಲ್ಲಿಯೇ ಮುಗಿಯುತ್ತೆಂದು ಅರ್ಥ. ಹಾಗೆ ಈ ಕತೆಯ ಹಲವಾರು ಆವೃತ್ತಿಗಳು ಇವೆ. ವ್ಯಕ್ತಿ ದಾರಿಯಲ್ಲಿ ರಾತ್ರಿ ನಡೆದುಕೊಂಡು ಹೋಗುತ್ತಿದ್ದರೆ ಮಾಟಗಾತಿ ಅವರನ್ನು ಕರೆಯುತ್ತಾಳೆ ಮತ್ತು ಅವರು ತಿರುಗಿದರೆ ಅವಳು ಅವರನ್ನು ಅಲ್ಲಿಯೇ ಕೊಲ್ಲುತ್ತಾಳೆ. ಆ ಮಾಟಗಾತಿಯಿಂದ ಬಚಾವಾಗಲು ಊರಿನ ಜನರು ಒಂದು ಉಪಾಯ ಹುಡುಕಿದ್ದರು. ತಮ್ಮ ಮನೆಯ ಗೋಡೆಗಳ ಮೇಲೆ ನಾಳೆ ಬಾ ಎಂದು ಬರೆಯುತ್ತಿದ್ದರು. ಅದನ್ನು ಓದಿ ಆ ಮಾಟಗಾತಿ ನಾಳೆ ಬರಲಿ ಎಂದು. ಇದು ಸಾವಿರದ ಒಂಬೈನೂರ ತೊಂಬತ್ತರ ಕಾಲಘಟ್ಟದಲ್ಲಿ ಜರುಗಿದ ಸನ್ನಿವೇಶ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಲ್ಪನಿಕವಾಗಿ ಪರಿವರ್ತನೆಯಾಗಿದೆ. ಅಂದು ಸಂಜೆ ಅರ್ಜುನ್ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಹೊರಡುತ್ತಾನೆ. ಆಫೀಸ್ಗೂ ಮನೆಗೂ ಸರಿಸುಮಾರು ಮೂರು ಗಂಟೆಗಳ ಪ್ರಯಾಣ. ಅರ್ಜುನ್ ಮನೆಗೆ ಬಂದಾಗ ರಾತ್ರಿ ಒಂಬತ್ತು ಗಂಟೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ಒಬ್ಬಂಟಿಯಾಗಿದ್ದ ಅರ್ಜುನನಿಗೆ ತುಂಬ ಹಸಿವಾಗಿತ್ತು. pizza ತಿನ್ನಬೇಕೆನ್ನಿಸಿತು. ಸರಿ, ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ. ಇನ್ನು ಅರ್ಧ ಗಂಟೆಯಲ್ಲಿ pizza ಡೆಲಿವರಿಯಾಗುತ್ತೆ ಎಂದುಕೊಂಡು ಫ್ರೆಶ್ ಅಪ್ ಆಗಲು ತೆರಳಿದ. ಇದ್ದಕ್ಕಿದ್ದಂತೆ ಮೋಡ ಕವಿದ ವಾತಾವರಣ, ಗುಡುಗು, ಮಿಂಚು, ಜೊತೆಯಲ್ಲಿ ಮಳೆಯ ಆರ್ಭಟ. ಅರ್ಜುನ್ ಬಂದು ಸೋಫಾ ಮೇಲೆ ಆರಾಮಾಗಿ ಒರಗಿ ಕುಳಿತನು. ಮೊಬೈಲ್ ನೋಡುತ್ತಾ ಹಾಗೇ ನಿದ್ರೆಗೆ ಜಾರಿದನು. ಸ್ವಲ್ಪ ಹೊತ್ತಿನ ನಂತರ ಜೋರಾಗಿ ಯಾರೋ ಬಾಗಿಲನ್ನು ಬಡಿಯುತ್ತಿರುವ ಶಬ್ದ. ಅರ್ಜುನ್ ಎಚ್ಚರಗೊಂಡನು. ಯಾರಿರಬಹುದು ಈ ಸಮಯದಲ್ಲಿ ಬಾಗಿಲು ಬಡಿಯುವವರು ಎಂದುಕೊಳ್ಳುತ್ತಾ ಗಡಿಯಾರವನ್ನು ನೋಡುತ್ತಾನೆ. ಸಮಯ ಸರಿಯಾಗಿ ಹನ್ನೆರಡು ಗಂಟೆ. ಬಾಗಿಲನ್ನು ಜೋರಾಗಿ ಬಡಿಯುತ್ತಲೇ ಇದ್ದರು. ಯಾವುದೋ ಹುಡುಗಿಯ ಧ್ವನಿ, ಅರ್ಜುನ್, ಅರ್ಜುನ್, ಅರ್ಜುನ್ ಎಂದು ಕರೆಯುತ್ತಾ ಇದ್ದರು. ಅರ್ಜುನ್ನ ಎದೆಬಡಿತ ಜೋರಾಗ್ತಾನೇ ಇತ್ತು. ಒಂದು ಲೋಟ ನೀರನ್ನು ಘಟಘಟನೆ ಕುಡಿದನು. Pizza ಡೆಲಿವರಿ ಬಂದಿರಬಹುದು ಎಂದುಕೊಂಡು ಬಾಗಿಲ ಬಳಿ ತೆರಳುತ್ತಾನೆ. ತಕ್ಷಣ ಬಾಗಿಲು ಬಡಿತ ನಿಂತು ಹೋಯಿತು. ವಾತಾವರಣ ಶಾಂತಿಯಾಯಿತು. ಅರ್ಜುನ್ ಮೆಲ್ಲಗೆ ಬಾಗಿಲನ್ನು ತೆರೆದನು. ಅವನಿಗೆ ಏನೂ ಕಾಣಿಸಲಿಲ್ಲ. ಆದರೆ ತದನಂತರ ಆಗಿದ್ದೇ ಬೇರೆ. ನಾಳೆ ಬಾ ಎಂದು ಬರೆಯದಿಲ್ಲದಿದ್ದಿದ್ದೇ ಅರ್ಜುನ್ನ ಈ ಪರಿಸ್ಥಿತಿಗೆ ಕಾರಣವಾಯಿತಾ? ಮರಿಬೇಡಿ ಸ್ನೇಹಿತರೆ, ನೀವು ಈ ಸ್ತ್ರೀಯಿಂದ ಬಚಾವ್ ಆಗಬೇಕು ಅಂದರೆ ಮನೆ ಹೊರಗಡೆ ನಾಳೆ ಬಾ ಅಂತ ಬರ್ಕೊಳ್ಳಿ. ಈ ಮಾಡ್ರನ್ ಯುಗದಲ್ಲಿ ವಾಟ್ಸಪ್, ಇನ್ಸ್ಟಾಗ್ರಾಮ್ ಕಾಲದಲ್ಲಿ ಯಾರಿಗೊತ್ತು, ಸ್ತ್ರೀ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ರಾತ್ರಿ ಮೂರು ಗಂಟೆಗೆ ಕ್ರೀಪಿ ಮೆಸೇಜಸ್ ಮಾಡಿ ಈ ಮೆಸೇಜ್ನ ಹತ್ತು ಜನರಿಗೆ ಫಾರ್ವರ್ಡ್ ಮಾಡಿ, ಇಲ್ಲ ಅಂದರೆ ಅವಳು. ಈ ಕತೆ ಒಂದು ಕಾಲ್ಪನಿಕವಾಗಿದ್ದು ಯಾರೂ ಭಯಪಡಬೇಕಾಗಿಲ್ಲ. ಧನ್ಯವಾದಗಳು.